ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸಂವಿಧಾನ ಜಾಗೃತಿ ಜಾಥಾ ರಥ ಆಗಮಿಸಿದ್ದ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಆಗಮಿಸಿದ್ದ ಕಾರಣ ಅದೇ ಗ್ರಾಮ ಪಂಚಾಯಿತಿಯ ಸದಸ್ಯರೊಬ್ಬರು ಆಕ್ರೋಶಗೊಂಡಿದ್ದಾರೆ. ಇದು ಆಡಂಬರದ ಕಾರ್ಯಕ್ರಮವಲ್ಲ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಾಗೃತಿ ಜಾಥಾ ಕಾರ್ಯಕ್ರಮ. ಪ್ರತಿಯೊಬ್ಬರಿಗೂ ಸಂವಿಧಾನದ ಅರಿವಿರಬೇಕು ಎಂದು ತಿಳಿಸಿಕೊಡುವಂತಹ ಕಾರ್ಯಕ್ರಮ. ಆದರೆ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಇಬ್ಬರು ಸದಸ್ಯರನ್ನ ಬಿಟ್ಟರೆ ಇನ್ನುಳಿದ ಸದಸ್ಯರುಗಳು ಇಂತಹ ಕಾರ್ಯಕ್ರಮಕ್ಕೆ ಬಾರದೇ ಇರುವುದು ಬೇಸರದ ಸಂಗತಿಯಾಗಿದೆ. ಹಾಗಾಗಿ ಇಂಥವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಿದೆ, ಸಾಧ್ಯವಾದರೆ ಸದಸ್ಯತ್ವದಿಂದ ವಜಾಗೊಳಿಸಬೇಕೆಂದು ತನ್ನ ಆಕ್ರೋಶವನ್ನ ಹೊರಹಾಕಿದ್ರು.
ಈ ರಾಷ್ಟ್ರ ನಿರ್ಮಾಣ ಮತ್ತು ನಿರ್ವಹಣೆಗಾಗಿ ಕೆಲವು ಮೂಲ ತತ್ವಗಳು, ಆಶಯಗಳು ಮತ್ತು ಚಾರಿತ್ರಿಕ ನಿರ್ಮಾಣ ಕಾರ್ಯಗಳು ಆರಂಭವಾಗಿ ಪ್ರಸ್ತಾವನೆಯೇ ಜಗತ್ತಿಗೆ ಮಾದರಿಯಾದ ಉತ್ಕೃಷ್ಟವಾದ ಮತ್ತು ಪ್ರಜಾಸತ್ತಾತ್ಮಕವಾದ ಭಾಗವಾಗಿದೆ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಲ್ಲಿ ಅರ್ಥಶಾಸ್ತ್ರದ ಪಿ ಎಚ್ ಡಿ ಅನ್ನು ಮಾಡಿ ಬ್ರಿಟಿಷರಿಗೆ ಅರ್ಥಶಾಸ್ತ್ರವನ್ನು ಕೊಟ್ಟಂತಹ ಅಂದರೆ ಅದು ಬಾಬಾ ಸಾಹೇಬ್ರವರು ಹೇಳ್ತಾರೆ. ಇಡೀ ವಿಶ್ವದಲ್ಲೇ ಅದ್ಭುತ ಮಾನವತಾವಾದಿಯು, ಭಾರತ ದೇಶಕ್ಕೆ ಏನಾದರೂ ಸಹ ಕೊಡಬೇಕೆಂಬತಕ್ಕಂಥ ನಿಟ್ಟಿನಲ್ಲಿ ಸಕ್ರಿಯರಾಗಿ ಇಡೀ ಜಗತ್ತಿನಲ್ಲಿ ಇರ್ತಕ್ಕಂಥ ನೂರ ಜೈ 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 ಭೀಮ್, ಜೈ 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 ಭೀಮ್. ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೈ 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 ಭೀಮ್. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ.
ಸರ್, ಇವತ್ತು ಸಂವಿಧಾನ ಜಾಗೃತಿ ಜಾಥಾ ಬಂದಿದೆ ನಮ್ಮ ಅರೇಬೊಮ್ಮನಹಳ್ಳಿ ಪಂಚಾಯತಿಗೆ. ನಾನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯ, ಎಸ್ ಸಿ ಕ್ಯಾಟಗಿರಿಯಿಂದ ನಾನು ಗೆದ್ದು ಬಂದಿದ್ದೀನಿ. ನನಗೂ ಎರಡು ದಿನ ಮುಂಚೆ ಮಾಹಿತಿ ಕೊಟ್ಟವ್ರೆ ಪಿ ಡಿ ಒ ಮತ್ತು ಒಂದು ಅವ್ರು ಏನು ಹೇಳಬೇಕು ಅದನ್ನು ಹೇಳಿ ಕರೆದವ್ರೆ. ಇಲ್ಲಿ ಹದಿನೈದು ಜನ ಮೆಂಬರ್ಗಳಿದ್ದೀವಿ, ಒಟ್ಟು ಹದಿನೈದು ಜನ ಎಲ್ಲ ಸಂವಿಧಾನ ಅಡಿಯಲ್ಲೇ ಗೆದ್ದು ಬಂದಿರೋದು. ಅವ್ರು ಜನರಲ್ ಆಗಿರಲಿ, ಎಸ್ ಸಿ ಆಗಿರಲಿ. ಇಲ್ಲಿ ಜಾಥಾ ಬಂದೈತೆ, ಅಂಬೇಡ್ಕರ್ ಒಂದು ಸಂವಿಧಾನದ ಇದು ಬಂದೈತೆ ಅಂದಮೇಲೆ ಒಬ್ಬರು ಬಂದಿಲ್ಲ. ಒಂದು ಅಧ್ಯಕ್ಷರು ಹೇಳವ್ರೆ, ಎಲ್ಲರಿಗೂ ಹೇಳವ್ರೆ, ಅವರು ಒಬ್ಬರೇ ಬಂದಿರೋದು, ಉಪಾಧ್ಯಕ್ಷರಾಗಿ ಬಂದಿಲ್ಲ. ಯಾಕೆ ಯಾಕೆ ಬಂದಿಲ್ಲ ಸರ್? ನಿಮ್ಮ ಕೇಳ್ತಾ ಇದ್ದೀನಿ ಪ್ರಶ್ನೆಗೆ, ಇದಕ್ಕೆ ಉತ್ತರ ಕೊಡಬೇಕು. ಅದೇ ಬೇರೆ ಇದಾದರೆ ಎಲ್ಲರೂ ಅಟೆಂಡ್ ಆಗಿರ್ತಾರೆ. ಒಂದು ಸಂವಿಧಾನ ಅಂದರೆ ಎಲ್ಲರಿಗೂ ಇದಲ್ವ ಸರ್? ಒಬ್ಬರು ಬಂದಿಲ್ಲ ಸರ್. ಅದಕ್ಕೆ ನಾನು ಮೇಡಮ್ ಅವರು, ನಮ್ಮ ಸಮಾಜ ಇಲಾಖೆಯವರು ಮೇಡಮ್ ಅವರು ಬಂದಿದ್ದಾರೆ, ಅವ್ರ ಮುಖಾಂತರ ಹೇಳ್ತಾ ಇದ್ದೀನಿ, ಎಲ್ಲರದು ಸದಸ್ಯತ್ವ ವಜಾ ಮಾಡಿ ಸರ್ಕಾರ ಗಮನಕ್ಕೆ ತನ್ನಿ. ಅವ್ರು ಹೇಗೆ ಆಗಿರಲಿ, ನಾನಾಗಿರಲಿ, ಇನ್ನೊಬ್ಬರಾಗಿರಲಿ, ಇನ್ನೊಂದ್ಸಲಿ ಇನ್ನೊಂದು ತಕ್ಕ ಹೋದಾಗ ಇದು ಮತ್ತೆ ಎಲ್ಲೂ ಇದು ಬರಬಾರ್ದು ಸರ್. ಇವತ್ತು ನಾವು ಧಿಕ್ಕಾರಕ್ಕೆ ಹೋಗೋಣ ಅಂದ್ಕೊಂಡು ಅದು ಅವಮಾನ ಆಗೈತೆ. ಇನ್ನೊಂದು, ನಾವೇನಾದ್ರು ಇವತ್ತು ಜಾ ಏನ ಧಿಕ್ಕಾರಕ್ಕೆ ಹೋದ್ರೆ ನಮಗೆ ಅವಮಾನ, ಅವ್ರಿಗೆಲ್ಲ ಅವಮಾನ, ನಮ್ಗೆ ಅವಮಾನ. ಅದರಿಂದ ನಾವು ಕೂಗ್ತಾ ಇಲ್ಲ. ಮೇಡಮ್ ಅವ್ರಿಗೆ ಹೇಳಿದ್ದೀವಿ, ಸರ್ಕಾರ ಗಮನಕ್ಕೆ ತರ್ತಾರೋ ಇಲ್ಲ ವಜಾ ಮಾಡಿಸ್ತಾರೋ ಅವ್ರಿಗೆ ಬಿಟ್ಟಿತ್ತು. ಇದೇನಾದ್ರು ಮುಂದಿನ ದಿವಸ ಆಗಲಿಲ್ಲ ಅಂದರೆ ಮುಂದಿನ ಹೋರಾಟ ಮಾಡ್ಬೇಕಂತ ಸರ್. ಇದು ಎಚ್ಚರಿಕೆ ಕೊಡ್ತಾ ಇದೀವಿ ನಾವು. ಹೌದು, ಎಸ್ ಸಿ ಮೀಸಲು ಆಗಿರೋದ್ರಿಂದ ಅವ್ರಿಗೆ ಒಂಥರ ಎಸ್ ಸಿ ಇರೋದ್ರೆ ಹೋಸಲಿ ಇವರೇ ಇದು ಆರು ತಿಂಗಳು ಮುಂಚೆ ನ್ಯೂಸಾಗೆಲ್ಲ ನೋಡಿದ್ದೀರ ನೀವು, ಒಬ್ಬರು ಜನರಲ್ ಸಾಮಾನ್ಯದವರು ಎಸ್ ಸಿ ಆ ಸೀಟಲ್ಲಿ ಕುಂತ್ಕೊಂಬಾರ್ದು ಅಂದ್ಬಿಟ್ಟು ಸ್ಥಾನಮಾನಕ್ಕೆ ಬೇಕು, ಇದಕ್ಕೆಲ್ಲ ಬೇಡವಾ ಸರ್ ಅವ್ರಿಗೆ? ಸಂವಿಧಾನಕ್ಕೆ ಬೇಡವಾ? ಅದೇ ಅವಾಗ ನಾವು ಗಲಾಟೆ ಮಾಡಿದಾಗ ಇವ್ರು ಹುಷಾರಿಲ್ದಾಗ ಹೋಗಿ ಎಲ್ಲ ಬರ್ಸ್ಕೊಂಬಂದ್ಬಿಟ್ಟಿದ್ರು. ತಿರ್ಗಾ ಅವ್ರಿಗೆ ಅರ್ಥ ಆಯಿತು, ನಾನು ಮೋಸ ಮಾಡ್ತಾ ಇದ್ದೀನಿ, ಸಂವಿಧಾನಕ್ಕಿಂತ ಅಂಬೇಡ್ಕರಿಗೆ ಮೋಸ ಮಾಡ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಂಡು ಸುಮ್ಮನಾದ್ರು. ಈಗ ಅದಕ್ಕೆ ಮಾತ್ರ ಸ್ಥಾನಮಾನಕ್ಕೆ ಬೇಕು, ಒಬ್ಬ ಅಂಬೇಡ್ಕರು ಸಂವಿಧಾನ ಬರ್ದು ಅದು ಬರ್ತೈತೆ ಅಂದಾಗ ಅದಕ್ಕೆ ಬೇಡವಾ ಸರ್? ಇದರಿಂದ ಮೇಡಮ್ ನೋಡಿ, ಮಾಹಿತಿ ನಾನು ಹೇಳ್ತಾ ಇದ್ದೀನಿ ನ್ಯೂಸ್ ಮುಖಾಂತರ, ದಯವಿಟ್ಟು ರಿಕ್ವೆಸ್ಟ್ ಕೈ ಮುಗ್ದು ಹೇಳ್ತೀನಿ, ಇದ್ರ ಬಗ್ಗೆ ಕ್ರಮ ತಗೊಳ್ಳೇಬೇಕು. ಮುಂದೆ ಯಾರಿಗೂ ಈ ಥರ ಅವಮಾನ ಆಗಬಾರ್ದು ಮೇಡಮ್. ಅದರಲ್ಲೂ ಯಾರಿಗಾನ ಅವಮಾನ ಆಗಲಿ, ಸಂವಿಧಾನಕ್ಕೆ ಅವಮಾನ ಆದರೆ ನನ್ನ ತಾಯಿ ಎಷ್ಟೋ, ನನ್ನ ಮನೆ ದೇವ್ರು ಎಷ್ಟೋ, ನನಗೆ ಅದೇ ಅಷ್ಟು ಮೇಡಮ್. ಅಲ್ವಾ ಅಲ್ವಾ ಹಾಗೆ ಸರ್, ಸದಸ್ಯತ್ವ ವಜಾ ಆಗ್ಲಿ
ಅವ್ರು ಯಾರು ಏನು ಬಂದಿಲ್ಲ ಎಲ್ಲ.
ಸರ್. ಈಗ ನೀವು ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದೀರಲ್ವಾ ಸರ್? ನಾನು ಹೇಳ್ತಾ ಇರೋದು ಬೇರೆ ವಿಚಾರಕ್ಕಾದ್ರೆ ಎಲ್ಲರೂ ಅಪ್ಸೈಡ್ ಮಾಡ್ತಾರೆ, ಮತ್ತೆ ಯಾಕೆ ಸರ್ ಈ ತರ ಮಾಡ್ತಾರೆ?
ಏನಪ್ಪ, ಸಂವಿಧಾನಕ್ಕೆ ಅಪಮಾನ ಮಾಡಿದ್ದಾರೆ.
ಏ ಹಿಂದಕ್ಕೆ ನಿಂತ್ಕೊಳ್ರಪ್ಪ.